ಅಣ್ಣ ನಮಸ್ತೆ, ನೀವು ಏನ್ ಕೆಲಸ ಮಾಡ್ತಾ ಇದ್ದೀರಾ?
ನಮಸ್ಕಾರ ಸರ್. ನಾವು ಆಟೋ ಡ್ರೈವರ್ ಸರ್.
ಎಲ್ಲಿ, ಯಾವ ಊರ್ಲಿ?
ಇಟ್ಟಳ್ಳಿ ಕೊಪ್ಪಲು ಮಾರ್ಗ, ಬಂಡೂರು, ಬಸವನಗುಡಿ, ದಟ್ಪುರ ಆ ಮಾರ್ಗನೇ ಓಡಿಸೋದು.
ಹಾ, ಅಂದ್ರೆ ಗಿಲ್ಲಿ ಅವ್ರ ಊರ್ ಕಡೆ ಆಟೋ ಓಡಿಸೋರು ನೀವು.
ಹೌದು ಸರ್.
ಈ ಗಿಲ್ಲಿ
ದಟ್ಪುರ ನಮ್ಮ ಅವರ ರಿಲೇಷನ್ಗಳೆಲ್ಲ ನಮ್ಗೆ ಗೊತ್ತು ಸರ್.
ಹಾ ಹಾ ಇನ್ನ
ಅವರ ಚಿಕ್ಕಪ್ಪ ಕುರಿ ಕ ಮತ್ತೆ ಸಂತೆ ಬರುತ್ತಾರ ವಾರ ವಾರ ವ್ಯಾಪಾರ.
ಹಾ ಹಾ ಯಾರು ಸಂತೆ ಬರೋರು?
ಅವ್ರ ಚಿಕ್ಕಪ್ಪ ಮತ್ತೆ ಅವ್ರ ತಂದೆ ಅವರೆಲ್ಲ ಬರ್ತಾ ಇದ್ರು ಸಂತೆಗ, ಅವರೆಲ್ಲಾರನು ನೋಡಿದೀವಿ.
ಹ್ಮ್ ಹ್ಮ್ ಈಗ್ಲೂ ಸಂತೆ ಬರ್ತಾರ? ಅವ್ರ ಅಪ್ಪ ಈಗ ದಳ್ಳಾಳಿ ಕೆಲಸ ಮಾಡೋದಂತೆ ಮಾಡ್ತಿದ್ರು.
ಮಾಡ್ತಾರ ಸರ್, ಅವ್ರ ಚಿಕ್ಕಪ್ಪ ಅವರೆಲ್ಲ ಕುರಿ ವ್ಯಾಪಾರ ಮಾಡ್ತಾರ, ನೋಡಿದೀವಿ.
ಹಾ ಹಾ ಕುರಿ ವ್ಯಾಪಾರ ಮಾಡೋದು ಬರ್ತಾರೆ, ನೀವು ಕರ್ಕೊ ಹೋಗ್ತಾ ಇರ್ತೀರ?
ಹೌದು, ಕರ್ಕೊ ಹೋಯ್ತೀವಿ ಬರ್ತೀವಿ ನಾವು.
ಹಾ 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 ಅಂದ್ರೆ ಅವ್ರ ಅಪ್ಪ ಒಂದ್ ರೀತಿ ಅವರು ಒಂಥರ ರೈತರೇ.
ರೈತರು ಸರ್.
ಹಾ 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 ಅಂದ್ರೆ ಅಲ್ಲ ಸರ್, ಅಂದ್ರೆ ಒಂದ್ ರೀತಿ ಇದು ಒಂದ್ ಕೆಲಸ, ಒಂದ್ ದಳ್ಳಾಳಿ ಕೆಲಸ ಅಂದ್ರೆ ಕೊಡ್ಸೋದು, ತಕೊಡ್ ಕೊಡ್ಸ್ ಕೊಂಡ್ಕೊಳ್ಳೋದು ಆ ತರದ್ದೊಂದು.
ಹೌದು ಸರ್, ಕಾಯಕ ಅದನ್ನು ಒಂಥರ ಕಾಯಕ ಇದ್ದಂಗೆ.
ಅವ್ರ ಅಪ್ಪರ ಬಗ್ಗೆ ನೀವೇನ್ ನಿಮ್ಗೆ ಏನ್ ಅನ್ಸುತ್ತೆ?
ಎಲ್ಲ ಒಳ್ಳೆ ಜನ ಸರ್ ಅವರೆಲ್ಲ, ತುಂಬಾ ಒಳ್ಳೆ ಜನ, ಸಾಧಾರಣ ಸಾಧಾರಣ ವ್ಯಕ್ತಿಗಳು, ತುಂಬಾ ಸ್ವ ಎಲ್ಲ ಎಲ್ಲಾರನ್ನು ಮನಸ್ಫೂರ್ತವಾಗಿ ಮಾತಾಡ್ಸುವಂತ ವ್ಯಕ್ತಿಗಳು.
ಹಾ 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 ಹಾ
ಯಾವುದೇ ಒಂದು ಹಾವಭಾವ ಇದ್ದಿಲ್ಲ, ಅಹಂಕಾರ ಇಲ್ಲ.
ಈಗ ಗಿಲ್ಲಿ ಫೇಮಸ್ ಆಗಕ್ಕಿಂತ ಮುಂಚೆ ಅವ್ರ ಅಪ್ಪನ್ ನೋಡಿದ್ರಿ, ಈಗ ಗಿಲ್ಲಿ ಫೇಮಸ್ ಆಗಿದ್ದಾನೆ.
ಹೌದು
ಈಗ ಕಾಮಿಡಿ ಕಿಲಾಡಿಗಳು, ಮಜಾ ಭಾರತ ಯಾವ್ಯಾವ್ದ್ರಲ್ಲಿ ಬಂದು ಬಂದಿದ್ದಾನೆ.
ಹೌದು ಹೌದು.
ಈಗ ಬಿಗ್ ಬಾಸ್ ಅಲ್ಲಿ ಬಂದಿ ಇಡೀ ಕರ್ನಾಟಕನ ನೋಡ್ತಿದ್ದೆ. ಇಂಥ ಟೈಮಲ್ಲಿ ಅವ್ರ ಅಪ್ಪವ್ರು ನಿಮ್ಗೆ ಆಟಕ್ಕೆ ಬಂದಾಗ್ಲೂ ಮೊದ್ಲಂಗಿದ್ರು, ಈಗ್ಲೂ ಹಂಗೆ ಇರ್ತಾರ?
ಇವಾಗ್ಲೂ ಆಟೋಕ್ ಬರ್ತಾರೆ ಸರ್ ಅವರು, ಈಗ್ಲೂ ಆಟೋದಲ್ಲೇ ಬರೋದು ಅವ್ರು.
ಈಗ್ಲೂ ನಿಮ್ ಜೊತೆ ಎಲ್ಲ ಮಾತಾಡ್ತಾರೆ,
ಅವ್ರ ತಂದೆ ತಾಯಿ, ಅವರ ಅವರ ಚಿಕ್ಕಪ್ಪ ಅವರೆಲ್ಲ ಆಟೋದಲ್ಲೇ ತಿರ್ಗಾಡೋದು ಈಗ.
ತಿರ್ಗಾಡೋದು.
ಹೌದು.
ಅಂದ್ರೆ ಅವ್ರ ಊರಿಂದ ಮಳವಳ್ಳಿಗೆ ಯಾವ್ದೇ ಬಸ್ ವ್ಯವಸ್ಥೆ ಇಲ್ಲ.
ಬಸ್ ಅಂದ್ರೆ ಗೇಟ್ ಬರ್ಬೇಕು ಸರ್ ಅವರು, ಊರಿಂದ ಗೇಟ್ ಬರ್ಬೇಕು, ಬಂಡೂರ್ಗ್ ಬರ್ಬೇಕು, ಇಲ್ಲ ಅಂದ್ರೆ ಬಸವನಗುಡಿ ಹತ್ರ ಬರ್ಬೇಕು.
ಹಾ ಹಾ ಅಂದ್ರೆ ಅಲ್ಲಿ ನಡ್ಕೊಂಡೇ ಹೋಗ್ಬೇಕಿಲ್ಲ, ಆಟೋ ಬಸ್ಸಲ್ಲಿ ಬರ್ಬೇಕು.
ಊರಿಂದ ಒಂದ್ ಕಿಲೋಮೀಟರ್ ಆಗುತ್ತಾ, ಅಲ್ಲಿಂದ ನಡ್ಕೊ ಬರ್ಬೇಕು. ಹಾ, ನಡ್ಕೊ ಬರ್ಬೇಕು.
ಹಾ ಹಾ ಅವ್ರೆಲ್ಲರೂ ಕೂಡ ಅವ್ರ ಮನೆಯವ್ರು ಏನು ಬದಲಾವಣೆ ಆಗಿಲ್ಲ.
ಏನಿಲ್ಲ ಸರ್, ಮಾಮೂಲಿ ರೈತರು ಹೆಂಗಿದಾರ ರೈತರು ಅದೇ ತರ ರೈತರ ತರನೇ ಇದಾರೆ ಸಾರ್ವಜನಿಕರು ಆಗಿ.
ಹಾ ಹಾ ಅಣ್ಣ, ಈಗ ಎಲ್ಲಾ ಕಡೆ ನೀವೆಲ್ಲ ನೋಡಿರೋರು ಈಗ ಎಲ್ರು ಕೂಡ ಗಿಲ್ಲಿ ಹತ್ರ ಏನು ಐಷಾರಾಮಿ ಕಾರ್ ಇದೆ, ದೊಡ್ಡ ಬಂಗ್ಲೆ ಇದೆ ಅಂತ ಹೇಳ್ತಾರೆ. ನೀವು ನೋಡಿದಿರಿ
ಹಾ, ಅದೇ ಆ ತರ ಏನು ನೋಡಿಲ್ಲ ಸರ್ ನಾವು. ಮಾಮೂಲಿ ಬಂದಾಗ ಊರ್ಗ ಊರ್ಗ್ ಬರುವಾಗ ಮಾತ್ರ ಬೈಕ್ ಗೀಕಲ್ ಬರ್ತಾ, ಈಗ ಮೊದ್ಲೆಲ್ಲ ಆಟೋದಲ್ಲೇ ಬರ್ತಾ ಇದ್ರು ಅವ್ರುನು.
ಗಿಲ್ಲಿನ್ವೇ?
ಹೌದು ಸರ್, ಅವರು ಅವರು ಆಟೋದಲ್ಲೇ ಬರ್ತಾ ಇದ್ರು, ಅವ್ರು ಆಟೋದಲ್ಲಿ ಬರ್ತಾ ಇದ್ರು, ಹೋಯ್ತಾ ಇದ್ರು.
ನಿಮ್ಮ ಆಟೋದಲ್ಲಿ ಕೂತಿದ್ದೀರ ಯಾವಾಗಾರ? ಹಾ ಹಾ ಹಾ
ಈಗ ಅದೇ ಪ್ರೋಗ್ರಾಮ್ ಅವು ಇದಾಗಿಂದ ಇವಾಗ ಸ್ವಲ್ಪ ಕಾಣಿಸ್ತಾ ಇಲ್ಲ ಅಷ್ಟೇ, ಪ್ರೋಗ್ರಾಮ್ ಬಿಸಿ
ಹಾ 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 ಈಗ ಅವ್ರೊಂದು ಸೆಕೆಂಡ್ ಒಂದು ಕಾರ್ ತಕೊಂಡು ಒಬ್ಬ ಕಲಾವಿದ ಆಗಿರೋದಕ್ಕೆ ಓಡಾಡ್ತಾರೆ. ಆದ್ರೆ ನೋಡಿದವರು ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಏನೇನು ಬಿಂಬಿಸ್ಬಿಡ್ತಾರೆ ಗೊತ್ತಿಲ್ದೇನೆ, ಏನು ಐ ಒಂದ್ ಐ ಐಷಾರಾಮಿ ಕಾರ್ ತಕೊಂಡವನೆ ಅಂತ ಹೇಳಿ. ಈಗ ಕಾ ಒಬ್ಬ ಬೆಳೆದ ಮೇಲೆ ಕಾರ್ ತಗೋಬೇಕೋ ಬೇಡೋ ನಿಮ್ ಪ್ರಕಾರ?
ಸರ್. ಅವ್ರ ಶ್ರಮ ಬಿದ್ದು ಅವ್ರು ಕಷ್ಟಪಟ್ಟು ಗೇದು ಸಂಪಾದನೆ ಮಾಡೋದ್ರಲ್ಲಿ ಅದ್ರಲ್ಲಿ ಏನು ತಪ್ಪೇನಿಲ್ಲ ಸರ್. ಅವರು ಶ್ರಮ ಬಿದ್ದು ಸಂಪಾದನೆ ಮಾಡಿ ಅವ್ರೇನೇ ಇದ್ ಮಾಡೋ ಒಂದ್ ಎರಡ್ ದಿನ ಇದ್ ಮಾಡೋ ಕಾರ್ ತಕಂದ್ರೆ ಅವರು ಇದಕ್ಕ ನಾವೇನ್ ಮಾಡೋದು ಕೆಲ್ಸ ತಕೋಬೋದು ಅವ್ರ ಪಟ್ಟು
ಈಗ ನೀವು ಹಾ ಹಾ ಶ್ರಮ ಪಟ್ಟವನು ಬದುಕ್ಲಿ ಚೆನ್ನಾಗಿ ಅಂತ ನಿಮ್.
ಚೆನ್ನಾಗ್ ಬಂದಿದೆ. ಕಷ್ಟಪಟ್ಟಂತೆ ಸುಖ, ಕೈ ಕೆಸರಾದ್ರೆ ಮೊಸರು, ಬಾಯಿ ಮೊಸರು ಅಂದಂಗ ಬಾಧೆ ಇದೆ.
ಹ್ಮ್ ಹ್ಮ್ ಹಾ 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 ಇನ್ನೊಂದ್ ಸ್ವಲ್ಪ ಬಾಯಿ ಹಿಂಗಿಟ್ಟು ಇನ್ನು ಇನ್ನು ಹತ್ರಕ್ಕೆ ಇನ್ನು ಹತ್ರಕ್ಕೆ ಇಟ್ಕೊಂಡು. ಹಾ, ಅಣ್ಣ, ಇವಾಗ
ಆ ಗಿಲ್ಲಿ ಮೇಲೆ ಒಂದ್ ಕೇಸ್ ಆಗಿದೆ, ಹೆಂಗಸರ್ ಬಟ್ಟೆ ಬಚ್ಚಿಟ್ಬಿಟ್ಟಿದ್ದ ಅಂದ್ಬಿಟ್ಟು ಒಂದ್ ಕೇಸ್ ಆಗಿದೆ.
ಹೇಳಿ ಸರ್.
ಮುಟ್ಬಿಟ್ಟವನೆ ಅಂತಲೇ.
ಹ್ಮ್ ಬಚ್ಚಿಟ್ ಬಚ್ಚಿಟ್ಟಿದ್ದಾನೆ ಹೆಂಗಸರ್ ಬಟ್ಟೆನ ಒಂದು. ಇನ್ನೊಂದು ಅವಹೇಳನಕಾರಿಯಾಗಿ ಮಾತಾಡಿದಾನೆ ರಿಷಾ ಅನ್ನೋಳ್ಗೆ ಅಂತ ಒಂದು ಕೇಸ್ ದಾಖಲು ಮಾಡಿದ್ದಾರೆ ಮಹಿಳಾ ಆಯೋಗದಲ್ಲಿ. ಏನ್ ನಿಜವಾಗ್ಲೂ ಅದು ಅದು ಇದು ವ್ಯಾಲ್ಯೂ ಇದೆಯಾ ಯಾರಿದು ಮಾಡಿರೋದು?
ಅದು ಯಾವ್ದೇ ರೀತಿ ತೊಂದ್ರೆ ತಪ್ಪು ತಿಳುವಳಿಕೆ ಸರ್ ಅವ್ರು ಮಾಡಿರೋದು, ತಪ್ಪು ಇದ್ ಮಾಡಿರೋದು. ಯಾಕಂದ್ರೆ ಇವ್ರು ಗಂಡಸರಾಗಿ ಒಬ್ಬ ಹೆಣ್ಣು ಕೈ ಮಾಡಿದಾಗ ಅವರು ಎಷ್ಟು ಗೌರವದಿಂದ ನಡ್ಕಂದ್ರು, ಅದೇ ರೀತಿ ಒಂದು ಹೆಣ್ಣು ಗಂಡಸರನ್ನ ಯಾವ ರೀತಿ ಲೆಕ್ಕಾಚಾರದಲ್ಲಿ ನೋಡ್ಕೋಬೇಕು, ಗೌರವ ಕೊಡ್ಬೇಕು, ಅವರು ಅದನ್ನ ತಿಳ್ಕೋಬೇಕು.
ಹ್ಮ್
ಅದನ್ನ ತಪ್ಪಾಗಿ ತಿಳ್ಕೊಂಡು ಅವರು ಅವಹೇಳನಕಾರಿಯಾಗಿ ಮಹಿಳೆ ಆಪಿ ಇದಾದ ಅಂತಂದ್ರ ಒಬ್ಬ ಮಹಿಳೆ ಇದ್ ಮಾಡ್ಬೇಕಾದ್ರೆ ಒಬ್ಬ ಗಂಡಸು ಇದ್ದೇ ಇರ್ತಾನೆ, ಅವರು ತಂದೆ ತಾಯಿ ಇದ್ದೇ ಇರ್ತಾರೆ ತಾನೆ, ಗಂಡಸರು ಇದ್ದೇ ಇರ್ತಾರ, ಅವ್ರ ತಂದೆ ತಾಯಿ ತಂದೆನೂ ಗಂಡಸ ಇರ್ತಾನೆ, ಅವ್ರಿಗೂ ಅಣ್ಣ ತಂದಿರು ಇರ್ತಾರ, ಅವ್ರು ಮಾಡೋದ್ ಮಾತ್ರ ತಪ್ಪು.
ಅವರು ಗಂಡಸ್ರು. ಹ್ಮ್
ಅದೇ ಗಿಲ್ಲಿಗೆ ಹೊಡೆದಾಗ ಒಬ್ಬ ಹೆಣ್ಣು,
ಹ್ಮ್
ಅವರು ಹೆಣ್ಣ ಹೆಣ್ಣತನ ಇರ್ಲಿಲ್ವ ಸರ್ ಅವ್ರಗ? ಅವರು ಪ್ರಶ್ನೆ ಮಾಡುವಂತವ್ರು ಯಾರು ಇಲ್ವಾ ಹೆಂಗಸರಲ್ಲಿ ಒಳಗಡೆ?
ಹಾ ಹ್ಮ್ ಹ್ಮ್
ಹೆಂಗಸರು ಹೆಂಗೋ ಹೆಣ್ಮಕ್ಳು ಎಷ್ಟ್ ಜನ ಇದಾರೆ ಬಿಗ್ ಬಾಸ್ ಅಲ್ಲಿ?
ಹ್ಮ್
ಒಬ್ರು ಹೆಣ್ಮಕ್ಳು ಅವ್ರ ರಕ್ಷಿ ಇವ್ರು ಮಾತ್ರ ಬಂದ್ರು, ರಕ್ಷಿತ ಮಾತ್ರ ಬಂದ್ರು ಅವ್ರ ಇದಕ್ಕ.
ರಕ್ಷಿತಾ
ಇನ್ನು ಮಿಕ್ಕದವರೆಲ್ಲ ಏನ್ ಮಾಡ್ತಿದಾರೆ ಸರ್ ಅವ್ರು ಹೆಣ್ಮಕ್ಳು?
ಇನ್ಯಾರು ಬರ್ಲಿಲ್ಲ. ಹಾ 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 ಹಾ.
ಅಂದ್ರೆ ಆಕೆ ಒಬ್ಬ ಹೆಣ್ಣಾಗಿ ಆ ಗಿಲ್ಲಿಗೆ ಹೊಡೆದ್ರು, ಆ ರೀತಿ ಹೊಡಿಬೋದ ಹೆಣ್ಣಾಗಿ?
ಹೌದು ಸರ್. ಇಲ್ಲ ಸರ್, ಅದು ಅಗೌರವ ತಂದಂತ ಹೆಣ್ಣು ಮಕ್ಳಿಗೆ ಅಗೌರವ ತಂದಂತ ವಿಷಯ ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಹೆಣ್ಣಾಗಿ ಹೆಣ್ಣು ಯಾವ ರೀತಿ ತಗ್ಗು ಇದಾಗಿರ್ಬೇಕು ಆ ರೀತಿ ಇಲ್ದನ ಒಂದು ರಾಜಾರೋಷವಾಗಿ ಒಬ್ಬ ಗಂಡಸ ಮೇಲೆ ಕೈ ಮಾಡ್ತೀನಿ ಅಂತಂದ್ರೆ ಅದು ತಪ್ಪು ಭಾವನೆ ಸರ್ ಅದು.
ಹ್ಮ್ ಹ್ಮ್.
ಅದೇ ಇವನು ಹಿಂದಿರಿಯಾಕೆ ಹೊಡೆದಿದ್ರೆ
ಅಲ್ಲ, ಅವ್ರ ದೊಡ್ಡತನ, ಅವ್ರ ದೊಡ್ಡತನ ಏನದ ಗಿಲ್ಲಿ ಅವ್ರದ್ದು, ಅದು ದೊಡ್ಡತನ ತೋರ್ಸ್ಕೊಂಡಿದಾರ ಅವ್ರು. ಹೆಣ್ಣು ಹೆಣ್ಣಾಗಿ ಒಬ್ರು ಹೆಣ್ಣಾಗಿ
ಇಲ್ಲ ಇಲ್ಲ ಇಲ್ಲ, ಇದು ಗಿಲ್ಲಿ ದೊಡ್ಡತನ ಅಲ್ಲ, ಮಂಡ್ಯದ ದೊಡ್ಡತನ.
ಮಂಡ್ಯ ಜಿಲ್ಲೆ ದೊಡ್ಡತನ ಬಾ ಬಾ ಸಂಸ್ಕೃತಿ ಸರ್ ನಮ್ಗ.
ಹಾ ಹಾ ಹೌದೌದು.
ಹೆಣ್ಮಕ್ಳ ಮೇಲೆ ಯಾವ್ದೇ ರೀತಿ ಕೈ ಮಾಡೋಕೆ ನಮ್ಗ ಇದ್ ಬರಲ್ಲ.
ಹ್ಮ್ ಹ್ಮ್
ಅದೇ ಒಂದ್ ಹೆಣ್ಣು ಹೊಡೆದ್ರು ಒಂದ್ ಹೆಣ್ಣು ಅನ್ನೋ ಒಂದು ಗೌರವ ಅಂತ ನಮ್ಮ ಮಂಡ್ಯ ಜಿಲ್ಲೆ ಜನಗ ಗೌರವ ಇದೆ, ಅದಕ್ಕೋಸ್ಕರ.
ಹ್ಮ್ ಹ್ಮ್. ಅಣ್ಣ, ನೀವೀಗ ಆಟೋದಲ್ಲೆಲ್ಲ ಓಡಾಡ್ತೀರಲ್ಲ, ಆಟೋದಲ್ಲೆಲ್ಲ ಜನ ಏನಾರು ಮಾತಾಡ್ತಾರೆ ಗಿಲ್ಲಿ ಬಗ್ಗೆ?
ಹೌದು ಸರ್,
ಈಗ ಗಿಲ್ಲಿ ಗೊತ್ತಿಲ್ಲ ಏನು, ಇಲ್ಲಿ ಏನ್ ನಡೀತದೆ ಅಂತಲೂ ಗೊತ್ತಿಲ್ಲ, ನಮ್ಮ ಆಟೋವಣ್ಣ ಮಾತಾಡ್ತಾವನೆ ಅಂತಲೂ ಗೊತ್ತಿಲ್ಲ, ಪಾಪ ಬಂದ್ಮೇಲೆ ನೋಡೋದು ಗೊತ್ತ ಗೊತ್ತಾಗುತ್ತೆ.
ಹೌದು ಸರ್, ಆಯ್ತು
ಗಿಲ್ಲಿನ ಇಷ್ಟು ಜನ ಪ್ರೀತಿ ಮಾಡ್ತಾವ್ರೆ ಅಂತಲೂ ಗೊತ್ತಿಲ್ಲ. ಅದೇ ರೀತಿಗೆ ನೀವು ನೂರಾರು ಜನ ಡೈಲಿ ಕರ್ಕೋಗ್ತೀರಾ ಬರ್ತೀರಾ, ಗಿಲ್ಲಿ ಬಗ್ಗೆ ಯಾರಾದ್ರೂ ಮಾತಾಡಿದಾರೆ ನಿಮ್ಮ ಆಟೋದಲ್ಲಿ?
ಸರಿ ಸರ್.
ನೀವೇನ ಕೇಳಿಸ್ಕೊಂಡಿದ್ರೆ ಗೊತ್ತಿಲ್ದಂಗೆ?
ಅದ ನಮ್ಮೂರವರು ಚೆನ್ನಾಗ್ ಆಡ್ತಾವ್ರ ಕಣಪ್ಪ ಅಂತ ಹೇಳ್ತಾರ, ಬರ್ತಾರ ಅಲ್ಲ.
ಹಾ ಹಾ
ಒಂದ್ ಸ್ವಲ್ಪ ಜನ ಅವ್ರವ್ರ ಕಾಯಕ, ಅವರು ಸ್ವಲ್ಪ ಜನ ಟಿವಿ ನೋಡ್ತಾರ ಇಲ್ವೋ ಗೊತ್ತಿಲ್ಲ ಆ ಕಡೆಯವರು.
ಹಾ ಹಾ ಹಾ
ಇಲ್ಲ ನೋಡ್ದಂತವ್ರು ಚೆನ್ನಾಗ್ ಆಟ ಆಡ್ತಾ ಇದಾರ, ಪರವಾಗಿಲ್ಲ, ನಮ್ ಹುಡ್ಗ, ನಮ್ ಮಂಡ್ಯ ಜಿಲ್ಲೆ ಹುಡ್ಗ, ನಮ್ಮ ಮಂಡ್ಯ ಜಿಲ್ಲೆ ಸುಮಾರು ಹೆಸರು ಹೆಸರುವಾಸಿಗೆ ಮಾಡಿದಾರ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ Gilli NATA ಅಂತ ಅನ್ನೋ ಒಂದು ಮಾತು ಕೇಳಿಸ್ಕ ಮಾತಾಡ್ತಾರೆ
ತುಂಬಾ ಖುಷಿ ಪಡ್ತಾರೆ, ಹೆಸರು ತತ್ತಾನೆ. ಹಾ ಹಾ ಅದು ನೀವು ಕೇಳಿಸ್ಕೊಂಡಿದ್ದೀರಾ. ಜಾಸ್ತಿ ಹೆಂಗಸ್ರ ಹತ್ರ ಮಾತಾಡ್ತಾರೆ ಗಂಡಸರು?
ಹೆಂಗಸರು ಸರ್ ಜಾಸ್ತಿ, ತುಂಬಾ ತೊಂಬತ್ತು ಭಾಗ ಹೆಂಗಸರೇ ಮಾತಾಡೋದು ಹೆಂಗಸರು ಸರ್.
ಹೆಂಗಸ್ರ ಕರೆಕ್ಟ್. ಟಿವಿ ನೋಡೋರೆ ಹೆಂಗಸರು, ಗಂಡಸರು ಯಾರು ನೋಡೋದಿಲ್ಲ.
ಹೌದು
ಮಂಡ್ಯದಲ್ಲಿ ಎಲ್ಲ ಬರೀ ವ್ಯವಸಾಯ ಅದು ಇದು ಇರುತ್ತೆ.
ಹೌದು ಸರ್.
ಹಾ ಹಾ. ಈಗ ನೀವು ಲಾಸ್ಟ್ ಯಾವಾಗಾದ್ರೂ ಈ ಬಿಗ್ ಬಾಸ್ ಹೋದ್ಮೇಲೆ ಅವ್ರ ಮನೆಯವ್ರನ್ನ ಯಾರು ಆಟೋದಲ್ಲಿ ಕರ್ಕೊಂಡ್ ಬಂದಿರ, ಕರ್ಕೋಗಿದ್ರ?
ಸಾರ್ ಈಗ ಜಸ್ಟ್ ಒಂದ್ ಹದಿನೈದು ದಿನದಲ್ಲೂ ಬಂದಿದ್ದಾರೆ ಅವರ ತಂದೆ ತಾಯಿ ಮತ್ತ.
ಆಟೋದಲ್ಲೇ?
ಹಾ ಹೌದು ಸರ್.
ಅಂದ್ರೆ ಈಗ ಈಗ ಅವ್ರನ್ನ ನೋಡಿ ಆಟೋದಲ್ಲಿ ಕರ್ಕೊಂಡ್ ಬಂದಿದ್ದೀರಿ ಅಂದಿ, ಇಷ್ಟ್ ಜನ ಪ್ರೀತಿಸ್ತಾರೋ, ಡೈಲಿ ಡೈಲಿ ನೋಡ್ತಾವ್ರೆ, ಅವ್ರಲ್ಲಿ ಏನಾದ್ರು ಅಮ್ಮು ಬಿಮ್ಮು ಆ ತರದ್ ಏನೋ ಬದಲಾವಣೆ ಏನಾದ್ರು ಇತ್ತಾ?
ಏನು ಇಲ್ಲ ಸರ್, ಮಾಮೂಲಿ ಸಾರ್ವಜನಿಕವಾಗಿ ಬರ್ತಾರ, ಸಾರ್ವಜನಿಕವಾಗಿ ಹೋಯ್ತಾರ ಮಾಮೂಲಿ.
ಹಾ
ಅವ್ರು ನಮ್ಮ ಹುಡುಗ ಅಂತೂ ಎಷ್ಟು ಅಷ್ಟು ಇದ್ ಮಾಡುದಿಲ್ಲ ಆತರ.
ಹಾ
ಬೇರೆಯವ್ರಾದ್ರ ನಮ್ಗೆ ಇದ್ ಮಾಡ್ತಾ ಇದಾರ, ಆ ಟಿವಿಲಿ ಅವ್ರ ಅನ್ಬಿಟ್ಟು ಒಬ್ಬೊಬ್ರು ಒಂಥರ ದುರಂಕಾರ ಮಾತಾಡ್ತಾರ.
ಹಾ ದುರಂಕಾರ ತೋರಿಸ್ತಾರೆ.
ಮತ್ತ ಏನಾರ ಆಟೋದಲ್ಲಿ ಹೋಗುದ್ ಬೇಡ, ಇದ್ರಲ್ಲಿ ಹೋಗುವ, ಕಾರಲ್ಲಿ ಹೋಗುವ, ಹಂಗ ಹಿಂಗ ಅನ್ಬಿಟ್ಟು ಹೋಯ್ತಾರ.
ಹಾ ಹಾ
ಅವ್ರ ಆತರ ಏನು ಭಾವನೆನೇ ಇಲ್ಲ.
ಹಾ
ಬರ್ತಾರ, ಆಟೋದಲ್ಲಿ ಹೋಯ್ತಾರ, ಬರ್ತಾರ. ಅವ್ರ ತಂದೆ ತಾಯಿ ಮತ್ತ ಅವ್ರ ಚಿಕ್ಕಪ್ಪ ಯಾರೇ ಆದ್ರೂ ಆಟೋದಲ್ಲೇ ಬರ್ತಾರ, ಆಟೋದಲ್ಲೇ ಹೋಯ್ತಾರ ಸರ್.
ಹಾ
ಹ್ಮ್ ಅಣ್ಣಮ್ಮ, ಇನ್ನೊಂದು ನಿನ್ನೆ ಎಲ್ಲ ಅದೇ ಗಿಲ್ಲಿ ಹೋಗಮ್ಮಮ್ಮೋ ಅಂತ ಅದ್ ಅಶ್ವಿನಿ ಗೌಡಗೆ ಅಂದಿದ್ಕೆನೆ ಆ ಅಮ್ಮ ನಿನ್ನ ಮರ್ಯಾದೆ ಕಳೀತಾ ಇದೀಯಾ, ಏಕವಚನದಲ್ಲಿ ಮಾತಾಡಿಸ್ತೀಯಾ ಅಂತ ಅಂತಾಳೆ. ಹೋಗಮ್ಮಮ್ಮ ಅನ್ನೋದೆಲ್ಲ ಏ- ಇದು ಮರ್ಯಾದೆ ಕಳೆ ಪದನ.
ಮಂಡ್ಯ ಕಡೆ ಅದು ಬಳಸ್ತಾರ, ಏನ್ ಅದರ ಅರ್ಥ?
ಮಂಡ್ಯ ಜಿಲ್ಲೆಯಲ್ಲಿ ಅಮ್ಮ ಅನ್ನೋದು ಒಳ್ಳೆ ಪದ ಸರ್. ತಾಯಿಗೆ ಕೊಡುವಂತ ಗೌರವ ಅದು, ತಾಯಿಗೆ ಕೊಡುವಂತ ಗೌರವ, ಮಕ್ಳಿಗೆ ಕೊಡುವಂತ ಗೌರವ. ನಾವು ಚಿಕ್ಕ ಮಕ್ಳಿಗೂ ಬೊಮ್ಮ ಹೋಗಮ್ಮ ಅಂತ ಮಾತಾಡ್ತೀವಿ, ತಾಯಿಗೂ ಅಮ್ಮ ಬಾಮ್ಮ ಅಂತ ಮಾತಾಡಿಸ್ತೀವಿ.
ಹೋಗಮ್ಮ ಬರಮ್ಮ ಅಂತ. ಹಾ ಹಾ ಅದಂದ್ರೆ ಅವ್ರಿಗೆ ಪಾಪ ಅವ್ರಿಗೆ ಅರ್ಥ ಆಗ್ತಿಲ್ಲ ಅದು ಅನ್ಸುತ್ತೆ,
ಅವರು ಎಲ್ಲ ಇಂಗ್ಲಿಷ್ನವರು ಎಲ್ಲ ಜಾಸ್ತಿ ಇದಿರ್ಬೋದು, ಅವರೆಲ್ಲ ಇಂಗ್ಲಿಷ್ ಅಲ್ಲಿ ಮಾತಾಡೋದ್ರಿಂದ ಅವ್ರಗ ಅಮ್ಮ ಅನ್ನೋದು ಪದನೇ ಗೊತ್ತಿಲ್ವೋ ಏನೋ ಗೊತ್ತಿಲ್ಲ ಸರ್ ಅವ್ರಿಗೆ.
ಅದ್ರ ಮಹತ್ವ ಗೊತ್ತಿಲ್ಲ. ಹಾ ಈಗ ಗಿಲ್ಲಿ ಅವರ
ಮಮ್ಮಿ ಡ್ಯಾಡಿ ಅನ್ನೋದು ಎಲ್ಲ ಅವ್ರಿಗೆಲ್ಲ ಅವೆಲ್ಲ ರೂಢಿಯಾಗಿರ್ಬೇಕು.
ಇಂಗ್ಲಿಷ್ ತನ ಬಂದ್ಬಿಟ್ಟದೆ.
ಸ್ಕೌಂಡ್ರಲ್ಲು, ರಾಸ್ಕಲ್ಲು, ಸ್ಟುಪಿಟ್ಟು ಅವೆಲ್ಲ ಅವರೆಲ್ಲ ಕೇಳ್ಸ್ಕೊಂಡಿರ್ತಾರಲ್ಲ, ಅವ್ರ ಇಂಗ್ಲಿಷ್ ಮಾತಾಡಿರ್ತಾರೆ.
ಸ್ಕೌಂಡ್ರಲ್ಲು ರಾಸ್ಕಲ್, ಹಾ ಸ್ಟುಪಿಟು ಉಪ್ಪಿಟ್ಟು. ಹಾ ಹಾ
ನಾವು ಕನ್ನಡ ಅಚ್ಚ ಕನ್ನಡ, ಮಂಡ್ಯ ಜಿಲ್ಲೆಯವರು ಅಚ್ಚ ಕನ್ನಡದಲ್ಲಿ ಅಮ್ಮ ಅನ್ನೋದು ಅವ್ರಿಗ ತಪ್ಪಾಗಿ ತಿಳ್ಕೊಂಡಿರ್ಬೋದು ಸರ್ ಅವ್ರು.
ಹಾ ಹಾ ಅಣ್ಣ, ಈ ಸಿನಿಮಾ ಇಂಡಸ್ಟ್ರಿ ಅಂತಂದ್ರೆ ಯಾರು ಒಂದ್ ಪ್ರತಿಭೆ ಇರುತ್ತೆ. ಅಂಬರೀಷು ಸತ್ ಎಷ್ಟೋ ವರ್ಷ ಆಗಿದ್ರು ಅದು ಹೆಸರು ಮರೆಯೋಕೆ ಆಗಲ್ಲ.
ಹೌದು ಸರ್,
ಆ ತರದ ಒಂದೊಂದು ಪಳವಳಿಕೆಗಳು ಇಂಡಸ್ಟ್ರಿಲಿ ಬರ್ತಾ ಇರುತ್ತೆ. ಸದ್ಯಕ್ಕೀಗ ಒಂದು Gilli NATA, ಏನ್ ಮಂಡ್ಯದ ಮಣ್ಣು ಏನೇ ಅಂತ ಪವರು?
ಹೌದು ಸರ್. ಮಂಡ್ಯದಲ್ಲ, ಮಂಡ್ಯ ಮಣ್ಣು ಅಂತಂದ್ರೆ ಅದೇ ತರ ಸರ್.
ಹಾ ಹಾ
ಮಂಡ್ಯದಲ್ಲಿ ಯಾವ್ದೇ ಕಲಾವಿದರಾಗ್ಲಿ, ಯಾವ್ದೇ ರೈತರಾಗ್ಲಿ, ಯಾವ್ದೇ ರಾಜಕಾರಣಿಗಳಾಗ್ಲಿ, ಯಾವ್ದೇ ಇದ್ರ ಸಿನಿಮಾ ಇದಾಗಿದ್ರು ಸರಿ, ಅವರು ಒಂದೇ ಇದ್ರಲ್ಲಿ ಚೆನ್ನಾಗ್ ಮಾಡ್ತಾರೆ ಸರ್.
ಹಾ
ಅವ್ರು ತುಂಬಾ ಖುಷಿ ಆಗುತ್ತೆ ನಮ್ಮ ಮಂಡ್ಯ ಜಿಲ್ಲೆಯವರು
ಅದಕ್ಕೆ ಖುಷಿ ಆಗುತ್ತೆ ನಿಮ್ಗೆ.
ಈ ಸರಿ ಯಾರ್ ಗೆದ್ ಬರ್ಬೇಕಣ್ಣ ಬಿಗ್ ಬಾಸ್ ಇಂದ?
ಸರ್. ಚೆನ್ನಾಗ್ ಆಡ್ತಿರೋರು Gilli NATA ಅಂತಲೇ ಈಗ ನಾವು ತಿಳ್ಕೊಬೋದು.
ಹ್ಮ್ ಅವರೇ ಗೆಲ್ಬೇಕು.
ಯಾಕಂದ್ರ ಕಾಮಿಡಿ ಟಿವಿಲಿ ನೋಡ್ಬೇಕಾದ್ರೆ ನಾವು ಅವ್ರ ನೋಡ್ಬೇಕಾದ್ರೆ, ಬಿಗ್ ಬಾಸ್ ನೋಡ್ಬೇಕಾದ್ರೆ ಅವ್ರ ಕಾಮಿಡಿಯಿಂದಾನೇ ನಾವು ನೋಡ್ತಾ ಇರ್ತೀವಿ.
ಆಯ್ತು ಬಿಡೋಣ, ಸ್ಕೌಂಡ್ರಲ್ಲು ಸ್ಟುಪಿಟು ಉಪ್ಪಿಟ್ಟು.
ಮನರಂಜನೆ ಚೆನ್ನಾಗ ಮಾಡ್ತಾರ, ಮನರಂಜನೆ ಚೆನ್ನಾಗ್ ಕೊಡ್ತಾರ.
ಆಯ್ತಣ್ಣ ಆಯ್ತಣ್ಣ.
ಸರಿ ಸರ್.
ನೀವು ಇಂಗ್ಲೀಷ್ ಬರ್ದವರು ಸ್ಕೌಂಡ್ರಲ್ಲು ಉಪ್ಪಿಟ್ಟು ಸ್ಟುಪಿಟ್ ಎಲ್ಲ ಹೇಳ್ಬಿಟ್ರೆ ಅತ್ತಾಗ ತಲುಪ್ಲ.
ಹಾ ಆಯ್ತು ಸರ್.
ಆಯ್ತು, ಒಳ್ಳೇದಾಯ್ತಣ್ಣ, ಆಯ್ತು.
ಗೆದ್ ಬ Gilli NATA ಗೆದ್ ಬರ್ಲಿ ನಮ್ಗ ಮಂಡ್ಯ ಜಿಲ್ಲೆಗ,
ಒಂದ್ ನಿಮಿಷ ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ ಅಣ್ಣ, ಇನ್ನೊಂದ್ಸಲ ತಗೋಣ. ಹಾ, ದುನಿಯಾ ವಿಜಯ್ ತರ ತಗೋಣ.
ನಮ್ಮ ಮಂಡ್ಯ ಜಿಲ್ಲೆಗ, ನಮ್ಮ ಮಂಡ್ಯ ಜಿಲ್ಲೆಗ ಜನತೆಗ Gilli NATA ಒಂದು ಸರ್ಪ್ರೈಸ್ ಕೊಡ್ತಾರ.
ಕೈ ಕೈ ಕೈ.
ಮುಂದಕ್ಕ ಗೆದ್ ಬರ್ಲಿ ಅನ್ನೋದು ಒಂದು ಆಶೀರ್ವಾದ ನಮ್ಗ ಖುಷಿ ಇದೆ ಸರ್.